ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ಗೆ ಸ್ವಾಗತ. ನಾನು ನಿಮ್ಮ ಪ್ರಕಾಶ್ ವಜ್ಜಣ್ಣವರ್. ಇಂದು ಶ್ರೀ ರೇಣುಕಾ ದೇವಿ ಎಲ್ಲಮ್ಮ ದೇವಿಯ ಜಾತ್ರೆ ಮಹೋತ್ಸವ ನಡೀತಾ ಇದೆ. ಆದ ಕಾರಣ ಈ ದೇವಿಯ ಒಂದು ವಿಶೇಷವಾದ ಪವಾಡ ಅಂತಾನೆ ಹೇಳಬಹುದು. ಇಲ್ಲಿ ಸಾಕಷ್ಟು ವರ್ಷಗಳಿಂದ ಒಂದು ಪವಾಡ ಇದೆ. ಅದು ಯಾರಿಗೂ ಕೂಡ ಇನ್ನೂವರೆಗೂ ಅದರ ಸತ್ಯತೆ ಮತ್ತು ಅದರ ಏನು ಕೂಡ ಗೊತ್ತಾಗಿಲ್ಲ. ಆದ ಕಾರಣ ಇಲ್ಲಿಯ ಶ್ರೀ ಎಲ್ಲಮ್ಮ ದೇವಿಯ ಕಮಿಟಿಯ ಅಧ್ಯಕ್ಷರು ಮತ್ತು ಈ ದೇವಿಯ ಆರಾಧಕರ ಜೊತೆ ಮಾತನಾಡೋಣ ಬನ್ನಿ. ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ. ಅಶೋಕ್ ದುರ್ಗಪ್ಪ ಕಟ್ಟಿಮನಿ, ಶಿಕ್ಕಲಗಾರ ಸಮಾಜದ ಉಪಾಧ್ಯಕ್ಷರು ನಾನು.
ಸರ್, ಈ ಒಂದು ಎಲ್ಲಮ್ಮ ದೇವಿ ಜಾತ್ರೆ ನಡೀತಾ ಇದೆ. ಇಲ್ಲಿ ಒಂದು ವಿಶೇಷವಾದ ಪವಾಡ ಅಂತ ಅನ್ನ ಐತಂತ ಸಾವಿರಾರು ಜ ಜನರ ಒಂದು ನಂಬಿಕೆ ಮತ್ತು ಸಾವಿರಾರು ಜನರ ಒಂದು ಪ್ರಶ್ನೆವಾಗಿದೆ ಸರ್. ಏನೆಂದರೆ ಈ ಒಂದು ಎಲ್ಲಮ್ಮ ದೇವಿಯ ಗರ್ಭದ ಗುಡಿಯ ಕೆಳಗಡೆ ಒಂದು ಬಾವಿ ಇದೆ ಅಂತ ಹಲವಾರು ವರ್ಷಗಳಿಂದ ಈ ಒಂದು ಬಾವಿ ಇದೆ. ಈ ಬಾವಿಯಲ್ಲಿ ಈಗೂ ಕೂಡ ನೀರು ಬರುತ್ತೆ ಅಂತ ಈ ಜನರ ನಂಬಿಕೆ ಸರ್.
ಹೌದು, ಸೌಂದತ್ತಿ ಶ್ರೀ ಕ್ಷೇತ್ರದೊಳಗೆ ಏನಪ್ಪ ಅಂತ ಹೇಳಿದ್ರೆ ನೆಲೆಸಿರ್ತಕ್ಕಂತಹ ಶ್ರೀ ರೇಣುಕಾ ಎಲ್ಲಮ್ಮ ದೇವಿ, ಅದರ ಜೊತೆಗೆ ಹೆಗ್ಗೇರಿ ಜಗದೀಶ್ ನಗರ ಕ್ಷೇತ್ರದಲ್ಲಿ ಶ್ರೀ ಜಗನ್ಮಾತೆ ರೇಣುಕಾ ಎಲ್ಲಮ್ಮ ದೇವಿ ನೆಲೆಸಿದಾಳೆ. ಸುಮಾರು ವರ್ಷಗಳಿಂದ ಪುರಾತನ ಕಾಲದಿಂದ ಈ ದೇವಿಯ ಪೂಜೆ ಪುನಸ್ಕಾರಗಳನ್ನು ನಡೀತಾನೆ ಬಂದಿದೆ. ಆದ ಕಾರಣ ಅಲ್ಲಿ ಕೂಡ ಏನು ಜಲದಿಂದ ನೀರು ಬರುತ್ತೆ ಸೌಂದತ್ತಿದೊಳಗೆ, ನಮ್ಮ ಹೆಗ್ಗೇರಿ ಜಗದೀಶ್ ನಗರದೊಳಗೆ ಅದೇ ರೀತಿ ಜಲದ ಜಲದಲಿಂತ್ರ ನೀರು ಬರ್ತದೆ.
ಸರ್, ಈಗ ಎಷ್ಟು ವರ್ಷಗಳಿಂದ ಈ ಒಂದು ದೇವಿಯ ಜಾತ್ರೆ ನಡೀತಾ ಇದೆ ಸರ್?
ಈ ದೇವಿಯ ಜಾತ್ರೆ ನಡೀತಾ ಬಂದಿರುತ್ತ ನಾವು ನೋಡಿರ್ತಕ್ಕಂಥದ್ದು ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷಗಳ ಇತಿಹಾಸನ ಕೂಡ ಈ ದೇವಿಗೆ ಸಂಬಂಧಪಟ್ಟಿರುತ್ತದೆ.
ಇದರ ಆರಾಧಕರು ಯಾರು ಸರ್ ಫಸ್ಟ್ ಮೊದ್ಲಿಂತ್ರ?
ಮೊದಲನೇದಾಗಿ ಹೇಳ್ಬೇಕಪ್ಪ ಅಂತ ಹೇಳಿದ್ರೆ ದಿವಂಗತ ರಾಜಪ್ಪ ಜಂಗಲಿ ಅವರು, ಅವರ ನೇತೃತ್ವದೊಳಗೆ ಸುಮಾರು ವರ್ಷಗಳಿಂದ ಈ ಜಾತ್ರೆ ನಡೀತಾ ಬಂದಿದೆ. ಆದ ಕಾರಣ ಈಗ ಏನಪ್ಪ ಅಂತ ಹೇಳಿದ್ರೆ ಅವರ ದಿವಂಗತ ನಂತರ ಸಾರ್ವಜನಿಕರು ಕೂಡಿ ಹಾಗೂ ಸಮಾಜದ ಸುತ್ತಮುತ್ತಲಿನ ಎಲ್ಲ ಬಂಧು ಬಳಗ ತಗೊಂಡು ನಾವು ಈ ಜಾತ್ರೆಯನ್ನು ನಡೀತಾ ನಡೆಸ್ಕೊತ ಬಂದಿರುತ್ತೇವೆ.
ಸರ್, ಇಲ್ಲ ಸಾಕಷ್ಟು ಜನರ ಒಂದು ನಂಬಿಕೆ, ಈಗ ಜಗದೀಶ್ ನಗರದಾಗ ದೇವಸ್ಥಾನ ಆದ ಎಲ್ಲಮ್ಮ ದೇವಿ ನೆಲೆದಿದ್ದಾಳೆ ಸರ್. ಈ ಒಂದು ಹಳೆ ಹುಬ್ಳಿ ಭಾಗದಲ್ಲಿ ಸಾಕಷ್ಟು ಜನರು ಬರ್ತಾರೆ. ಈ ಒಂದು ಹಳೆ ಹಳೆ ಹುಬ್ಳಿ ಭಾಗ ಯಾಕೆ ಬರ್ತಾರೆ ಸರ್ ಇಲ್ಲಿ?
ಈಗ ಈಗ ಯಾಕೆ ಬರ್ತಾರಪ್ಪ ಅಂತ ಹೇಳಿದ್ರೆ ಆ ದೇವಿಗೆ ನಂಬಿರ್ತಕ್ಕಂತಹ ಜನರಿಗೆ ಗೊತ್ತದ ಸೌಂದತ್ತಿ ಎಲ್ಲಮ್ಮ ದೇವಿಯ ಏನು ಪವಾಡಗಳು ಇದ ಅದಾವ ಅಂತೇಳಿ. ನಾವೊಂದು ನಿಮಗೆ ಚಿಕ್ಕ ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಲಾಕ್ಡೌನ್ದೊಳಗೆ ಯಾರಿಗೂ ಕೂಡ ಸೌದತ್ತಿಗೆ ಹೋಗುವಂಥ ಸ್ಥಿತಿ ಇದ್ದಿದ್ದಿಲ್ಲ. ಆದ ಕಾರಣ ಶ್ರೀ ಕ್ಷೇತ್ರ ಹೆಗ್ಗೇರಿದೊಳಗೆ ಎಲ್ಲ ಸುತ್ತಮುತ್ತಲಿನ ಎಲ್ಲ ಸಾರ್ವಜನಿಕರು ಬಂದು ಆ ದೇವಿ ನೆಲೆಸಿರ್ತಕ್ಕಂತಹ ಸೌದತ್ತಿ ಎಲ್ಲಮ್ಮ ಅಂತೇಳಿ ತಿಳ್ಕೊಂಡು ಇಲ್ಲೇ ಬಂದು ಸದಾ ಪೂಜಾ ಪುನಸ್ಕಾರ ಮಾಡ್ಕೊತ ಬಂದಿದ್ದಾರೆ.
ಸರ್, ಈ ಮನೆಯ ವಿಶೇಷತೆ ಏನು? ಎಲ್ಲ ದೇವರು ಈ ಮನೆಯಲ್ಲಿ ಯಾಕೆ ಬರುತ್ತಾರೆ?
ಈ ಮನೆಯ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಸುಮಾರು ವರ್ಷಗಳಿಂದ ಇಲ್ಲೇ ನಡೆದಿರ್ತಕ್ಕಂತಹ ನಮ್ಮ ದೇವಿಯ ತವರ ಮನೆ ಇದು. ನಾವು ಹೇಳ್ತೇವೆ ತವರ ಮನೆ ಅಂಥೇಳಿ. ಆ ದೇವಿಯ ಆಭರಣಗಳು, ಒಡವೆಗಳು ಇಲ್ಲೇ ನಾವು ಏನಪ್ಪ ಅಂತ ಹೇಳಿದ್ರೆ ನಾಲ್ಕೈದು ದಿವಸ ಮುಂಚಿತವಾಗಿ ಕೊಟ್ಟು ಆ ದೇವಿಗೆ ಅಲಂಕಾರ, ಅಭಿಷೇಕ ಎಲ್ಲ ಮಾಡಿಕೊಂಡು ಮತ್ತು ಏನಪ್ಪ ಅಂತಾರೆ ಪುನಃ ನಮ್ಮ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೇವೆ ಜಾತ್ರೆ ಮುಖಾಂತರ.
ಸರ್, ಈ ಈ ಕಾರ್ಯಕ್ರಮ ಎಷ್ಟು ದಿನ ನಡೀತೈತೆ ಸರ್? ಯಾವ ರೀತಿ ನಡೀತೈತಿ?
ಈ ಈ ಕಾರ್ಯಕ್ರಮ ಹೇಳಬೇಕಪ್ಪ ಅಂತ ಹೇಳಿದ್ರೆ ಸುಮಾರು ವರ್ಷಗಳಿಂದ ಅದ್ಧೂರಿಯಾಗಿ ಭರ್ಜರಿಯಾಗಿ ಮಾಡುತ್ತಾ ಬಂದಿದ್ದೇವೆ. ಈ ಕಾರ್ಯಕ್ರಮ ಸುಮಾರು ಒಂದು ಐದಾರು ದಿವಸ ಜಾತ್ರೆ ನಡೀತದೆ ಶ್ರೀ ಎಲ್ಲಮ್ಮ ದೇವಿದು.
ಮತ್ತು ಇದ್ರ ಕಾರ್ಯಕ್ರಮ ಹೇಗೆ ನಡೆಸ್ಕೊಂತೀರಿ ಸರ್ ನೀವು?
ಸಂಬಂಧಪಟ್ಟ ಎಲ್ಲ ಕಮಿಟಿದವರು ಹಾಗೂ ಸಾರ್ವಜನಿಕರ ಮುಖಾಂತರ ಏನಪ್ಪ ಅಂತ ಹೇಳಿದ್ರೆ ಒಂದು ತಿಂಗಳ ಮುಂಚಿತವಾಗಿ ನಾವು ಎಲ್ಲರೂ ಕೂಡಿ ಆ ದೇವಿಯ ಜಾತ್ರೆ ಯಾವ ರೀತಿ ನಡೆಸ್ಕೊಂಡು ಹೋಗ್ಬೇಕಂತೇಳಿ ಎಲ್ಲರೂ ಚರ್ಚೆ ಮಾಡಿ ಅದ ಚರ್ಚೆ ಮುಖಾಂತರ ಆ ದೇವಿ ಜಾತ್ರೆ ನಡೆಸ್ಕೊಂಡು ಬಂದಿರ್ತೇವೆ.
ಈ ಜಾತ್ರೆಗೆ ಸರ್ ತಮ್ಮ ವೈಯಕ್ತಿಕ ಸಮಾಜವಾಗಿ ಮಾಡ್ತಿರೋ ಏನು ರಾಜಕಾರಣಿ ವತಿಯಿಂದ ಏನಾರು ಅನುದಾನ ತೊಗೊಂಡು ಮಾಡ್ತೀರಿ ಸರ್?
ಇಲ್ಲ ಇಲ್ಲ, ಯಾವುದೇ ರಾಜಕಾರಣಿ ಆ ಅನುದಾನದಿಂತ ನಾವು ಮಾಡ್ಕೊತ ಬಂದಿಲ್ಲ, ಬರುವುದಿಲ್ಲ. ನಾವು ಯಾಕಪ್ಪ ಅಂತ ಹೇಳಿದ್ರೆ ಸದಾ ಇವ ಆ ಸಂಬಂಧ ಸಂಬಂಧಪಟ್ಟ ಸಮಾಜದವರು ಹಾಗೂ ಎಲ್ಲ ಭಕ್ತರು ಸೇರಿ ಈ ಜಾತ್ರೆ ಮಾಡ್ಕೊತ ಬಂದಿರುತ್ತೇವೆ.
ತಮ್ಮ ಹೆಸರು?
ಅಶೋಕ್ ದುರ್ಗಪ್ಪ ಕಟ್ಟಿಮನಿ.
ಧನ್ಯವಾದಗಳು ಸರ್.
ಓಕೆ, ನಮಸ್ಕಾರ.